ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು beautiful design cutting and stitching ಜೊತೆಗೆ ನಿಮಗೆ ಆರಿ ವರ್ಕನ್ನು ₹1 ಖರ್ಚಿಲ್ಲದಂತೆ ಆರಿ ವರ್ಕನ್ನು ಹೇಗೆ ಕಲಿಯೋದು ಮತ್ತು ಅದಕ್ಕೆಲ್ಲ ಮೆಟೀರಿಯಲ್ಸ್ ಏನು ಬೇಕು ಪ್ರತಿಯೊಂದರ ಬಗ್ಗೆ ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಮತ್ತು ನಾನು ಯಾವಾಗ ಆರಿ ವರ್ಕ್ ಕ್ಲಾಸನ್ನು ಶುರು ಮಾಡ್ತೀನಿ ಅಂತಲೂ ಈ ವಿಡಿಯೋದಲ್ಲಿ ಹೇಳ್ತೀನಿ. ಕೊನೆವರೆಗೂ ಈ ವಿಡಿಯೋನ ನೋಡಿ, ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಆದಷ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಮೊದಲು ವಿಡಿಯೋದಿಂದನೂ ಹೇಳ್ಕೊಂಡು ಬಂದಿದ್ದೀನಿ. ಸುಮಾರು ಜನ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ, ಮಾಡಿ ನಮಗೆ ಇಂಟ್ರೆಸ್ಟ್ ಇದೆ ಅಂತೇಳಿ. ಇನ್ನೂ ಹೆಚ್ಚು ಹೆಚ್ಚು ಜನ ನಮಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ ತುಂಬಾ ಖುಷಿಯಿಂದ ನಾನು ಕ್ಲಾಸಸನ್ನು ಶುರು ಮಾಡ್ತೀನಿ. ಅದಕ್ಕೋಸ್ಕರ ಇದೊಂದು ಬ್ಯೂಟಿಫುಲ್ ಡಿಸೈನನ್ನು ತೋರಿಸೋ ಜೊತೆಗೆ ಇದ್ರ ಜೊತೆಗೆ ಮಾತಾಡೋಣ ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ಫುಲ್ ವಿಡಿಯೋನ ಸ್ಕಿಪ್ ಮಾಡ್ದಂತೆ ನೋಡಿ, ನಿಮಗೆ ಎಲ್ಲದ್ರ ಬಗ್ಗೆನೂ ಡೀಟೇಲ್ಸು ಮತ್ತು ಈ ಬ್ಲೌಸ್ಗೆ ನಾನು ಎಷ್ಟು ಚಾರ್ಜ್ ಮಾಡ್ತೀನಿ ಅಂತಲೂ ಹೇಳ್ತೀನಿ. ನಿಮಗೆ ಕಟಿಂಗ್ ಅಷ್ಟೇ ಸಾಕಾ ಅಥವಾ ಆರಿ ವರ್ಕು ಜೊತೆಗೆ ಆರಿ ವರ್ಕೇ ತೋರಿಸ್ಬೇಕಾ, ಎರಡು ಮಿಕ್ಸ್ ಮಾಡಿ ತೋರಿಸ್ಬೇಕಾ, ಯಾವ ರೀತಿ ನಿಮಗೆ ವೀಡಿಯೋಸ್ಗಳು ಬೇಕಾಗತ್ತೆ ಅಂತೇಳಿ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಫುಲ್ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ, ನೀವು ನೋಡಿದ್ದೀರಾ ಅಂತ ನನಗೆ ಗೊತ್ತಾಗತ್ತೆ ನೀವು ಕಮೆಂಟ್ ಮಾಡೋದ್ರ ಮೂಲಕ. ಅದಕ್ಕೋಸ್ಕರ ಇಲ್ಲಿ ನೋಡಿ, ನಾನು ಬ್ಯಾಕ್ ನೆಕ್ ಡಿಸೈನನ್ನು ಮಾಡ್ತಿದ್ದೀನಿ. ನನ್ನ ಮಾತಿನ ಜೊತೆಗೆ ನೀವು ವೀಡಿಯೋನ ಅಬ್ಸರ್ವ್ ಮಾಡಿ ಒಂದು ಒಳ್ಳೆ ಡಿಸೈನನ್ನು ಕಲ್ತಂಗಾಗತ್ತೆ ಮತ್ತು ಒಂದಷ್ಟು ಕೆಲವು ವಿಷಯಗಳನ್ನು ನೀವು ತಿಳ್ಕೊಂಡಂಗೆ ಆಗತ್ತೆ. ನೋಡಿ, ಇಲ್ಲಿ ನಾನು ನಮಗೆ ಎಷ್ಟು ಲೆಂತ್ ಬೇಕು ತಗೊಂಡು ನಾನು ನೋಡಿ ಇಲ್ಲಿ ತಗೊಳ್ತಾ ಇರುವಂಥ ವಿಡ್ತು ಬಂದು 2.5 3 ಇಂಚು, 2.5ಗೆ ನಾನು ನೆಕ್ಕನ್ನು ವಿಡ್ತನ್ನು ಇಟ್ಟಿದ್ದೀನಿ. 3 ಇಂಚುವರೆಗೂ ನಾನು ಮಾರ್ಕನ್ನು ಮಾಡ್ಕೋತೀನಿ ವಿಡ್ತಿಗೆ. ನಮಗೆ ಬ್ರಾಡ್ ಬೇಕಲ್ಲ, ಬ್ರಾಡ್ಗೋಸ್ಕರ. ಈಗ ನೋಡಿ, ಇಲ್ಲಿ ಒಂದು 4 ಇಂಚಿಗೆ ನಾನು ಮಾರ್ಕನ್ನು ಮಾಡ್ಕೋತೀನಿ. ನೋಡಿ, ಇಲ್ಲಿಗೆ ಮಾರ್ಕ್ ಮಾಡಿಕೊಂಡು ಈಗ ನಾವು ಯಾವ ಡಿಸೈನು, ಇದಕ್ಕೊಂದು ಪೈಪಿಂಗ್ ಡಿಸೈನನ್ನು ಮಾಡುವಂಥದ್ದು. ನಾನು ಈಗ 4 ಇಂಚಿಗೆ ಒಂದು ಮಾರ್ಕನ್ನು ಮಾಡಿಕೊಂಡೆ. ಮಾಡ್ಕೊಂಡಾದಮೇಲೆ ಪಕ್ಕದಲ್ಲಿ 1 ಇಂಚನ್ನು ಎಕ್ಸ್ಟ್ರಾ ವಿಡ್ತಾಗಿ ತಗೋತೀನಿ ನಾನು. ನೋಡಿ, ಈಗ 4 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಪಕ್ಕದಲ್ಲಿ 1 ಇಂಚು ಈ ಎಕ್ಸ್ಟ್ರಾ ವಿಡ್ತನ್ನು ತಗೋತೀನಿ ನಾನು. ಎಕ್ಸ್ಟ್ರಾ ವಿಡ್ತಿಗೆ ನಾವು ಇಲ್ಲಿ ಮಾರ್ಕನ್ನು ಮಾಡ್ಕೋಬೇಕು. ಈಗ ನೋಡಿ, ಕಂಕಳು ಭಾಗ ಬರುತ್ತಲ್ಲ, ಈ ಕಂಕಳು ಭಾಗಕ್ಕೆ ಇದೇ ರೀತಿ ಇಲ್ಲಿ ನೋಡಿ, ಇದನ್ನು ಡಿಸೈನ್ ಮೇಲೆ ಮಾಡ್ತಿದ್ದೀನಿ. ನೆಕ್ಕಿಗೆ ಏನು ಡಿಸೈನ್ ಮಾಡಿದ್ನೋ ಅದೇ ರೀತಿ ಅದೇ ಪಾಯಿಂಟಿಂದ ನಾವು ಇಲ್ಲಿಗೆ ಬರಬೇಕಾಗತ್ತೆ. ಕಂಕಳಿಗೆ ಅದೇ ಪಾಯಿಂಟಿಂದ ಬರುತ್ತೆ. ಜೊತೆಗೆ ನಮಗೆ ಕೆಳಗಡೆ ಬಿಡ್ತು ನಾವು 3 ಇಂಚು ತೆಗೆದಿದ್ವಲ್ಲ, ಅಲ್ಲಿಗೆ ಒಂದು ಡಿಸೈನಾಗಿ ಬರ್ಕೋಬೇಕಾಗತ್ತೆ ನಾವು. ಇದು ಒಂಥರ ಬೋಟ್ ಥರ ಡಿಸೈನೇ ಇದಕ್ಕೆ ಬರುತ್ತೆ. ಈ ಬೋಟ್ ಡಿಸೈನ್ ಕಟಿಂಗ್ ಮಾಡಿದಾಗ ನಿಮಗೆ ಗೊತ್ತಾಗತ್ತೆ, ಮಾರ್ಕಿಂಗಿಂತನೂ ಕಟಿಂಗ್ ಮಾಡಿದಾಗ ನಿಮಗೆ ಗೊತ್ತಾಗತ್ತೆ. ನೋಡಿ, ಈ ರೀತಿ ಬರ್ಕೊಂಡು ನಿಧಾನವಾಗಿ ನೋಡ್ಕೊಳ್ಳಿ, ಇದು ಎಷ್ಟು ಪರ್ಫೆಕ್ಟಾಗಿ ನೀವು ಕಟಿಂಗ್ ಮಾಡ್ತೀರಾ. ಈಗ ಇದಾಯ್ತಲ್ವ, ಈಗ ಕಂಕುಳು ಭಾಗಕ್ಕೆ ನಾವು ಅದೇ ಪಾಯಿಂಟಿಂದ ಹೇಳಿದ್ದೆ ನಾನು, ಅದೇ ಪಾಯಿಂಟಿಂದ ನೀಟಾಗಿ ಕಂಕುಳುವರೆಗೂ ಅದಕ್ಕೆ ಮಾರ್ಕನ್ನು ಮಾಡ್ಕೊಳ್ಳೋದು. ನೋಡಿ, ಈ ಡಿಸೈನು ಮುಂದೆನೂ ಬರುತ್ತೆ. ನಾನು ಮುಂದೆ ಈ ರೀತಿ ಡಿಸೈನ್ನ ಈ ಬ್ಲೌಸ್ಗೆ ಮಾಡಿಲ್ಲ, ಮುಂದಿನ ಬ್ಲೌಸಿಗೆ ಮಾಡಿದಾಗ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಜೊತೆಗೆ ಆರಿ ವರ್ಕ್ ಕ್ಲಾಸ್ ಜೊತೆಗೂ ನಾನು ಯಾವುದೆಲ್ಲ ಡಿಸೈನ್ ಬ್ಲೌಸನ್ನು ಹೊಲಿತೀನಿ ಅದನ್ನೆಲ್ಲ ನಿಮಗೆ ಮಧ್ಯೆ ಮಧ್ಯೆ ಹಾಕ್ತಾ ಹೋಗ್ತೀನಿ. ಮಿಸ್ ಮಾಡದಂತೆ ಎಲ್ಲ ವೀಡಿಯೋಸನ್ನು ನೀವು ಅಬ್ಸರ್ವ್ ಮಾಡಿದ್ರೆ ನಿಮಗೆ ತುಂಬಾ ಬೆನಿಫಿಟ್ ಇದೆ. ಯಾಕೆ ಅಂದರೆ ನಾನು ಮಧ್ಯೆ ಮಧ್ಯೆ ಕ್ರೋಸ ಕುಚ್ಚುಗಳ್ನು ಮಾಡ್ತಾಯಿರ್ತೀನಿ. ನೀವು ಕ್ರೋಸ ಕುಚ್ಚನ್ನು ಕಲ್ತಂಗಾಗತ್ತೆ. ಮತ್ತು ನಮಗೆ ಆರಿ ವರ್ಕು ಅಂದರೆ ಆರಿ ವರ್ಕ್ ಕಂಪಲ್ಸರಿ ಇರುತ್ತೆ. ಜೊತೆಗೆ ಬ್ಲೌಸು ಈಗ ನಾರ್ಮಲ್ ಬ್ಲೌಸಿಂದ ಹಿಡಿದು ನಾನು ಎಲ್ಲ ಡಿಸೈನ್ಸವರೆಗೂ ತೋರಿಸಿದ್ದೀನಿ. ಮಧ್ಯೆ ಮಧ್ಯೆ ನಾನು ಯಾವ ಡಿಸೈನ್ ಎಲ್ಲ ಸ್ಟಿಚ್ ಮಾಡ್ತೀನಲ್ಲ ಆ ಬ್ಲೌಸ್ಗಳ ಬಗ್ಗೆನೂ ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಮಧ್ಯೆ ಮಧ್ಯೆ ನಿಮಗೆ ಯಾವ ರೀತಿ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಖಂಡಿತವಾಗ್ಲೂ ತಿಳಿಸಿ. ನೀವು ಮೂರು ಮಿಕ್ಸ್ ಆಗಿ ತೋರಿಸಿ ಅಂತಂದ್ರೂ ಓಕೆ. ಈ ಕಟಿಂಗು, ಸ್ಟಿಚಿಂಗು ಜೊತೆಗೆ ಆರಿ ವರ್ಕು ಜೊತೆಗೆ ಕ್ರೋಸ ಕುಚ್ಚು. ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಬೆನಿಫಿಟ್. ಹೇಗೆ ಅಂದರೆ ಒಂದೇ ಕ್ಲಾಸಿನಲ್ಲಿ ಒಂದೇ ಚಾನಲ್ನಲ್ಲಿ ನಿಮಗೆ ಟೈಲರಿಂಗ್ ಬಗ್ಗೆ ಎಲ್ಲ ರೀತಿ ಡಿಸೈನ್ಸು ಜೊತೆಗೆ ಡ್ರೆಸ್ ಆಗ್ಬೋದು, ಪೆಟಿಕೋಟ್ಸ್ ಆಗ್ಬೋದು, ಯೂನಿಫಾರ್ಮ್ಸ್ ಆಗ್ಬೋದು, ಜೊತೆಗೆ ಬ್ಲೌಸ್ಗಳು ಡಿಸೈನ್ಸ್ ಆಗ್ಬೋದು, ಗೌನ್ಸ್ ಆಗ್ಬೋದು, ಲೆಹಂಗಾ ಆಗ್ಬೋದು, ಪ್ರತಿಯೊಂದು ನಿಮಗೆ ಇದರಲ್ಲಿ ಸಿಗ್ತಾ ಹೋಗುತ್ತೆ. ಈಗಾಗಲೇ ಸುಮಾರು ಥರ ವೀಡಿಯೋಸ್ ನಾನು ನನ್ನ ಪ್ರೀವಿಯಸ್ ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ತುಂಬಾ ಎಲ್ಲ ಡಿಸೈನ್ಸನ್ನು ನಾನು ಈಗಾಗಲೇ ಗೌನ್ಸ್ ಆಗಿರ್ಬೋದು, ಲೆಹಂಗಾ ಆಗಿರ್ಬೋದು, ಮತ್ತು ಆರಿ ವರ್ಕು ಬ್ರೈಡಲ್ ಬ್ಲೌಸ್ ಡಿಸೈನ್ಸ್ ಆಗಿರ್ಬೋದು, ಎಲ್ಲನೂ ನಾನು ಈ ಹಿಂದಿನ ನನ್ನ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಈಗೆಲ್ಲ ಕಟಿಂಗ್ ಆದಮೇಲೆ ಲೈನಿಂಗ್ ಕಟಿಂಗ್ ಮಾಡಿದೆ ನಾನು. ಈಗ ಮೇನ್ ಫ್ಯಾಬ್ರಿಕ್ ಮೇಲೆ ಹಾಕಿ ನಾನು ಸ್ಟಿಚ್ಚನ್ನು ಮಾಡ್ತಿದ್ದೀನಿ. ನನ್ನ ಮಾತಿನ ಜೊತೆಗೆ ನೀವು ವೀಡಿಯೋ ನೋಡಿದ್ರೆ ಸಾಕು, ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಸ್ಟಿಚ್ ಮಾಡ್ತಿದ್ದಾರೆ ಅಂತ. ಏನೇನು ಪಾರ್ಟ್ಸ್ ಎಲ್ಲ ಕಟಿಂಗ್ ಮಾಡಿದ್ದೀನ ಅವೆಲ್ಲ ಜಾಯಿಂಟನ್ನು ಮಾಡ್ಕೋತಿದ್ದೀನಿ. ಈ ರೀತಿ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಒಂದೇ ಒಂದು ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ನಮ್ಮ ಚಾನಲನ್ನು ಫಾಲೋ ಮಾಡೋದ್ರಿಂದ, ನಮ್ಮ ಪ್ರತಿಯೊಂದು ವೀಡಿಯೋಸನ್ನು ನೋಡೋದ್ರಿಂದ ನಿಮಗೆ ಒಂದೇ ಚಾನಲಲ್ಲಿ ಈ ಮೂರೂ ಬೆನಿಫಿಟ್ಟು ನಿಮಗೆ ಸಿಗತ್ತೆ. ಟೈಲರಿಂಗ್ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಬಗ್ಗೆ ಆಗಿರ್ಬೋದು, ಒಂದು ಮೋಟಿವೇಶನ್ ವೀಡಿಯೋ ಆಗಿರ್ಬೋದು, ಜೊತೆಗೆ ಆರಿ ವರ್ಕ್ ಕ್ಲಾಸಸ್ ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೂ ಈಗ ಏನು ನಡೀತಿದೆ ಈಗ ಟ್ರೆಂಡಲ್ಲಿ, ಈ ಪರ್ಟಿಕ್ಯುಲರ್ ಟೈಮಲ್ಲಿ ಈಗ ಏನು ಟ್ರೆಂಡ್ ನಡೀತಿದೆ ಅಲ್ಲಿವರೆಗೂ ನಿಮಗೆ ಕ್ಲಾಸಸ್ಸನ್ನು ಹೇಳ್ಕೊಡ್ತೀನಿ. ಜೊತೆಗೆ ಆರಿ ಕ್ಲಾಸ್ ಜೊತೆಗೆ ನಿಮಗೆ ಟೈಲರಿಂಗ್ ಬಗ್ಗೆ ಎಷ್ಟೆಲ್ಲ ಮಾಹಿತಿಗಳು ಬೇಕು, ಎಷ್ಟೆಲ್ಲ ಡಿಸೈನ್ಸ್ಗಳನ್ನ ಸ್ಟಿಚಿಂಗ್ ಬೇಕು, ಪ್ರತಿಯೊಂದು ಈ ವಿಡಿಯೋದಲ್ಲಿರುತ್ತೆ. ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ನೀವು ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ ಎಷ್ಟೆಲ್ಲ ವೀಡಿಯೋಸನ್ನು ನಮ್ಮ ಈಗಿನ ಹಿಂದಿನ ವೀಡಿಯೋಸಲ್ಲೇ ನಿಮಗೆಲ್ಲ ಮಾಹಿತಿಯೂ ಸಿಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ನಾನು ಹೊಸ್ದಾಗಿ ನೋಡೋರು ಇರ್ತಾರೆ ಅಂತೇಳಿ ನಾನು ಬೇಸಿಕ್ಕಿಂದನೂ ಪುನಃ ಹೇಳ್ಕೊಡ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು, ಈ ವಿಡಿಯೋಸನ್ನು ಯಾರೆಲ್ಲ ನೋಡ್ತಿದ್ದೀರಾ, ಈಗಾಗಲೇ ಕಮೆಂಟ್ ಮಾಡಿರೋರಾಗಿರ್ಬೋದು, ಅವರು ಕೂಡ ನಿಮಗೆ ಇಷ್ಟ ಅಂತ ಖಂಡಿತವಾಗ್ಲೂ ತಿಳಿಸಿ. ನೀವು ಎಷ್ಟು ಹೆಚ್ಚು ಹೆಚ್ಚು ಜನ ಇಷ್ಟಪಡ್ತೀರೋ ನನಗೆ ತುಂಬಾ ಖುಷಿಯಾಗತ್ತೆ. ಯಾಕೆ ಅಂತಂದರೆ, ಯಾಕೆ ಪದೇ ಪದೇ ಹೇಳ್ತಿದ್ದೀನಿ ಅಂತಂದಾಗ, ನಮಗೂ ಮಾಡೋದಕ್ಕೆ ತುಂಬಾ ಕೆಲಸ ಇರುತ್ತೆ. ನಾವು ಯಾವುದೋ ಒಂದು ಡಿಸೈನ್ಸ್ ಬ್ಲೌಸನ್ನು ಹೊಲ್ದಿರ್ತೀವಿ, ಅದನ್ನೇ ಹಾಕ್ಬಿಟ್ಬಿಟ್ರು ನಮ್ಮ ಯೂಟ್ಯೂಬ್ ಕೆಲಸ ಮುಗಿದೋಗುತ್ತೆ. ಆದರೆ ಈಗ ಸುಮಾರು ಜನಕ್ಕೆ ಫೀಸನ್ನು ಕಟ್ಟಿ ಕಲಿಯೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾಕೆಂದರೆ ತುಂಬಾ ಫೀಸು ಆರಿ ವರ್ಕ್ ಕಲಿಯೋದಕ್ಕೆ ತುಂಬಾ ಫೀಸ್ ಇರುತ್ತೆ. ಮತ್ತು ಅಲ್ಲಿ ಹೋಗಿ ಕಲಿಬೇಕು, ಇವೆಲ್ಲ ಸುಮಾರು ಲೇಡೀಸ್ಗಳಿಗೆ ಸುಮಾರು ಥರ ಪ್ರಾಬ್ಲಮ್ಸ್, ಒಂದು ಹಣದ್ದೇ ಅಂತಲ್ಲ, ಪ್ರತಿಯೊಂದು ಕೆಲವ್ರ ಮನೇಲಿ ಹೊರಗಡೆ ಕಳಿಸಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ಇದ್ದಾಗ ನಿಮ್ಮ ಮನೆಗೆ ಬಾಗಿಲಿಗೆ ನಿಮ್ಮ ಕೂತಲ್ಲೇ ನೀವು ಫ್ರೀಯಾಗಿ ಕಲಿಬಹುದು ಅನ್ನುವಂಥ ಚಾನ್ಸ್ ಸಿಕ್ಕಿದಾಗ ಆದಷ್ಟು ಜನ ಸದುಪಯೋಗ ಎಷ್ಟು ಆಗುತ್ತೋ ಅಷ್ಟು ಏನು ಲೇಡೀಸ್ ಇದ್ದಾರಲ್ಲ, ಜಾಸ್ತಿ ಎಕ್ಸ್ಪೆಷಲಿ ಲೇಡೀಸ್ಗಳಿಗೆ ತುಂಬ ಹೇಳಿ ಮಾಡಿಸಿದಂಥ ಕೆಲಸ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬಾ ಟ್ರೆಂಡಲ್ಲಿದೆ ಈಗ. ಯಾರೊಬ್ಬರೂ ಕೂಡ ಆರಿ ವರ್ಕ್ ಇಲ್ಲದಂತೆ ಬ್ಲೌಸನ್ನು ಸ್ಟಿಚ್ ಮಾಡಿಸೋದೇ ಇಲ್ಲ. ಈಗೆಲ್ಲ ತುಂಬಾ ಕಡಿಮೆ ಆಗಿದೆ ಮಿಷಿನ್ ವರ್ಕೆಲ್ಲ ಮಾಡಿಸುವಂಥದ್ದು. ನಾನು ಸುಮಾರು ಬ್ಲೌಸ್ಗಳಿಗೆ ಆರಿ ವರ್ಕ್ ಮಾಡಿ ಕೊಡೋದ್ರಿಂದ ಗೊತ್ತಾಗತ್ತೆ, ತುಂಬಾ ಆರಿ ವರ್ಕ್ ಕೆಲಸದಲ್ಲಿ ತುಂಬಾ ಬೆನಿಫಿಟ್ ಇದೆ. ಆದಷ್ಟು ನಿಮಗೆ ಬೆನಿಫಿಟ್ ಇನ್ನೂ ಏನಂತಂದರೆ, ನಿಮ್ಮ ಕೆಲಸನ ಈಗ ನಮ್ಮದೇ ಏನೋ ಫಂಕ್ಷನ್ ಇರುತ್ತೆ, ನಾವೇ ಕಲ್ತಿದ್ದೀವಿ ಅಂತ ಅಂದಾಗ, ಈಗ ನನ್ನೇ ಉದಾಹರಣೆಗೆ ತಗೊಳ್ಳಿ, ಈಗ ನಮ್ಮದೇ ಮನೆ ಗೃಹ ಪ್ರವೇಶ ಇತ್ತು, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಆ ಬ್ಲೌಸ್ಗಳ್ನು ನಾನು ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತೇಳಿ. ನೀವು ಕಮೆಂಟಲ್ಲಿ ತಿಳಿಸಿದ್ರೆ ನಾನು ನಮ್ಮ ಮನೆಯ ಗೃಹ ಪ್ರವೇಶಕ್ಕೆ ನಾನು ನನ್ನ ಬ್ಲೌಸ್ಗಳಿರ್ಬೋದು, ನನ್ನ ಮಗಳ ಬ್ಲೌಸ್ಗಳು, ಲೆಹಂಗದ ಮೇಲೆ ಬ್ಲೌಸು ಮತ್ತು ಲಂಗದ ಮೇಲಿನ ಬ್ಲೌಸ್ಗೆಲ್ಲ ವರ್ಕ್ ಮಾಡಿ ಸ್ಟಿಚ್ ಮಾಡಿರುವಂಥದ್ದು. ಇದಿಷ್ಟೆಲ್ಲ ಇದೆಲ್ಲ ಬೆನಿಫಿಟ್. ಈಗ ಇಷ್ಟಕ್ಕೂ ನಾವು ದುಡ್ಡನ್ನು ಕೊಟ್ಟು ಮಾಡಿಸ್ತೀವಿ ಅಂತ ಅಂದಾಗ ಸಾವಿರಾರು ರೂಪಾಯಿ ತುಂಬಾ ದುಡ್ಡು ಖರ್ಚಾಗತ್ತೆ. ಜೊತೆಗೆ ನಾನು ನಮ್ಮ ಮನೆ ಕೆಲಸದ ಜೊತೆಗೆ ಗೃಹ ಪ್ರವೇಶದ ಕೆಲಸ ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ, ಮನೆ ಕಟ್ಟುವಾಗ ಎಷ್ಟು ಕೆಲಸ ಇರುತ್ತೆ ಅಂತ. ಆ ಕೆಲಸದಲ್ಲಿ ನೀವು ನಂಬಲ್ಲ, ಪ್ರತಿದಿನ ನಾನು 9 ಗಂಟೆಗೆ, ನೈಟ್ 9 ಗಂಟೆಗೆ ಶುರು ಮಾಡಿ 1-2 ಗಂಟೆಗಂಟು ಆರಿ ವರ್ಕನ್ನು ಮಾಡಿ ಮಲಗಿರುವಂಥದ್ದು ಇದೆ. ಆ ರೀತಿ ನನ್ನ ಬ್ಲೌಸ್ಗಳಿಗೆಲ್ಲ ನಾನೇ. ಮತ್ತು ಇನ್ನೊಂದು ಏನಂತಂದರೆ, ನಾವು ಒಂದೊಂದು ಡಿಸೈನನ್ನು ಹೊರಗಡೆ ಕೊಟ್ಟು ಮಾಡಿಸುವಾಗ ಒಂದೊಂದು ಡಿಸೈನ್ಗೂ ವೇರಿಯೇಷನ್ ಆಗ್ತಾ ಇರುತ್ತೆ ರೇಟು. ದುಡ್ಡು ಒಂದು ಸ್ವಲ್ಪ ಹೆಚ್ಚಿನ ಡಿಸೈನ್ ಕೇಳ್ತು ಅಂದಾಗ 1000 ರೂಪಾಯಿ ಮೇಲೆ ಮೇಲೆ ಎಗರೋಗುತ್ತೆ. ಇಂಥ ಟೈಮಲ್ಲಿ ನಾವು ಯೋಚನೆ ಮಾಡಬೇಕಾಗತ್ತೆ, ಈ ಡಿಸೈನ್ ಆಸೆ ಇದ್ರೂ ಅಯ್ಯೋ ದುಡ್ಡು ಹೆಚ್ಚಾಗತ್ತಲ್ಲ ಅಂಥೇಳಿ ಕಡಿಮೆನೇ ಇರಲಿ ಅಂತ ಮಾಡಿಸ್ಕೋಬೇಕಾಗತ್ತೆ. ಆದರೆ ನಾವೇ ಕಲ್ತಿದ್ದೀವಿ ಅಂತಂದಾಗ ನಮಗೆ ಎಷ್ಟೇ ಬ್ರೈಡಲ್ ಡಿಸೈನ್ ನಾವು ಮಾಡ್ಕೋಬೇಕು ಅಂತಿದ್ದರೂ ಆರಾಮಾಗಿ ನಾವು ಮಾಡ್ಕೋಬೋದು. ನಿಮಗೆ ಖರ್ಚಿಗೆ ಬೀಳಲ್ವಾ ಅಂತ ಕೇಳ್ಬೋದು, ಖಂಡಿತ ಬೀಳುತ್ತೆ. ಆದರೆ ಅಷ್ಟು ನಾವು ಕೊಟ್ಟು ಮಾಡಿಸ್ತೀವಲ್ಲ, ಅದರಲ್ಲೊಂದು ಕಾಲು ಭಾಗ, ಒಂದು 20, ಈಗ ಒಂದು 100% ನಾವು ಹೊರಗಡೆ ಕೊಡ್ತೀವಿ ಅಂತಂದಾಗ ಒಂದು 10-15% ಅಷ್ಟೇ ನಮಗೆ ಖರ್ಚು ಬೀಳುವಂಥದ್ದು. ಇನ್ನು ಮಿಕ್ಕದ್ದು ಏನು ಅಮೌಂಟ್ ಇದೆಯಲ್ಲ ಅದು ನಮ್ಮ ಶ್ರಮಕ್ಕೆ ಸಿಗುವಂಥದ್ದು. ತುಂಬಾ ಶ್ರಮ ಇದೆ, ಇಲ್ಲ ಅಂತ ಹೇಳಲ್ಲ. ಆದ್ರೂ ನಾವು ನಮ್ಮ ಬ್ಲೌಸ್ಗಳಿಗೆ ನೀವು ಹೊರಗಡೆ ಮಾಡದೆ ಹೋದ್ರೂ ನಮ್ಮ ಬ್ಲೌಸ್ಗಳಿಗೆ ನಾವು ಆರಿ ವರ್ಕನ್ನು ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀವಿ ಅಂದಾಗ ಅದ್ರ ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ನನ್ನ ಬ್ಲೌಸ್ಗಳು, ನಮ್ಮ ಗೃಹ ಪ್ರವೇಶದ ಬ್ಲೌಸ್ಗಳನ್ನು ನೋಡಿ ಗೃಹ ಪ್ರವೇಶಕ್ಕೆ ಬಂದವರೆಲ್ಲ ಕೇಳ್ತಿದ್ರು, ನೀವೇ ಮಾಡ್ಕೊಂಡ್ರಿ, ನೀವೇ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಅದು ಯಾವ ಟೈಮಲ್ಲಿ ಮಾಡಿದ್ರಿ ಇಷ್ಟು ಕೆಲಸದ ಮಧ್ಯದಲ್ಲಿ ಅಂತೆಲ್ಲ ತುಂಬಾ ಅಪ್ರಿಷಿಯೇಷನ್ ನನಗೆ ಸಿಕ್ತು. ಅದು ಒಂದು ತುಂಬಾ ಖುಷಿಯಾಗತ್ತೆ. ಆ ರೀತಿ ನೀವು ಅಷ್ಟೇ ಕಲಿಯೋದಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ಏನೂ ಇಲ್ಲ. ಆರಾಮಾಗಿ ಒಂದು ನೀಡಲ್ ಗ್ರಿಪ್ ಸಿಗೋವರೆಗೂ ಅಷ್ಟೇ ಇದು ನಮಗೆ ಹಿಂಸೆ ಅಂತ ಅನಿಸೋದು. ಅದಕ್ಕೋಸ್ಕರ ನಾನು ಹೇಳುವಂಥದ್ದು ತುಂಬ ಈಸಿಯಾಗಿ ಕಲಿಬೋದು. ಪ್ರತಿಯೊಂದು ನಾವು ಒಂದು ಲೇಡೀಸು ಮನೆಯಲ್ಲಿ ನಾನು ಒಂದು ಮಿಷಿನನ್ನು ಇಟ್ಕೊಂಡಿದ್ದೀನಿ. ನಾವು ಹೆಚ್ಚಿಗೆ ಬಂಡವಾಳ ಏನೂ ಹಾಕಬೇಕಾಗಿಲ್ಲ. ಒಂದು ಮಿಷಿನನ್ನು ಇಟ್ಕೊಂಡು ಒಂದು ಆರಿ ವರ್ಕ್ ಸ್ಟ್ಯಾಂಡನ್ನು ಇಟ್ಕೊಂಡ್ರೆ ಇದಿಷ್ಟು ಬಂಡವಾಳದಲ್ಲಿ ನಾವು ಎಷ್ಟು ಸಂಪಾದನೆ ಮಾಡ್ಬೋದು ಅಂದರೆ ತುಂಬಾ ಸಂಪಾದನೆ ಮಾಡ್ಬೋದು. ಜೊತೆಗೆ ನಮಗೆ ಬೇಜಾರಾಗೋದಿಲ್ಲ, ಯಾಕೆಂದರೆ ಮಾಡೋದಕ್ಕೆ ಕೈ ತುಂಬ ಕೆಲಸ ಇರುತ್ತೆ, ಮತ್ತು ಸೋಮಾರಿಗಳಾಗಲ್ಲ. ತುಂಬಾ ಕೈ ತುಂಬ ಕೆಲಸ, ಕೈ ತುಂಬನೂ ದುಡ್ಡು ಸಿಗತ್ತೆ. ಜೊತೆಗೆ ನಾವು ಒಂದು ಸ್ಯಾರಿ ತಗೊಂಡು ಅಯ್ಯೋ ಬ್ಲೌಸ್ ಸ್ಟಿಚ್ ಮಾಡಿಸೋದಕ್ಕೆ ದುಡ್ಡು ಕೊಡಬೇಕಲ್ಲಪ್ಪ ಅನ್ನುವಂಥ ಚಿಂತೆ ಇರಲ್ಲ. ಆದ್ದರಿಂದ ನಾವು ಒಂದು ತಗೋ ಬದಲು ಎರಡು ಸೀರೆಯನ್ನು ತಗೊಂಡಿರ್ತೀವಿ, ಯಾಕೆಂದರೆ ಸ್ವಂತ ಸ್ಟಿಚಿಂಗು, ನಾವು ಯಾವುದೇ ಸ್ಟಿಚಿಂಗಿಗೆ ಖರ್ಚು ಮಾಡಬೇಕಾಗಿಲ್ಲ ಅಂತೇಳಿ. ಈ ರೀತಿ ಎಲ್ಲ ತುಂಬಾ ಬೆನಿಫಿಟ್ ಇದೆ. ಆದಷ್ಟು ನೀವು ಎಲ್ಲರೂ ಕಲಿಬೇಕು ಅನ್ನೋ ಉದ್ದೇಶದಿಂದ ನಾನು ಎಲ್ಲ ವೀಡಿಯೋಸಲ್ಲೂ ಆದಷ್ಟು ಕಮೆಂಟ್ ಮುಖಾಂತರ ತಿಳಿಸಿ, ಲೈಕ್ ಮಾಡೋ ಮುಖಾಂತರ ತಿಳಿಸಿ. ನಾನು ಈ ವಿಷಯದ ಬಗ್ಗೆ ಮಾತಾಡಿರುವಂಥದ್ದು ಒಂದಷ್ಟು ತುಂಬ ಜನಕ್ಕೆ ರೀಚ್ ಆದರೆ ನನಗೆ ತುಂಬ ತುಂಬ ಜನ ನೋಡ್ತಿದ್ದಾರೆ, ತುಂಬ ಜನ ಕಲಿತಿದ್ದಾರೆ ಅಂತಂದಾಗ ಅದನ್ನು ಫುಲ್ಲು ಕ್ಲಾಸನ್ನು ನಾನು ತೋರಿಸ್ಕೊಡೋದಕ್ಕೆ ತುಂಬಾ ಖುಷಿಯಾಗತ್ತೆ ನನಗೆ. ಅದಕ್ಕೋಸ್ಕರ ನೀವು ಖಂಡಿತ ಕಮೆಂಟಲ್ಲಿ ತಿಳಿಸ್ಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ನಾನು ಯಾವತ್ತಿಂದ ಶುರು ಮಾಡ್ತೀನಿ ಅಂತ ನೀವು ಕೇಳ್ಬೋದು. ನಾನು ನಿಮ್ಮೆಲ್ಲ ಸಪೋರ್ಟು ಚೆನ್ನಾಗಿ ನನಗೆ ಸಿಕ್ತು ಅಂತ ಆದರೆ ನಾನು ಈಗ ಯಾವುದು ಜುಲೈ ತಿಂಗಳಲ್ವ, ಆಗಸ್ಟ್ 1ರಿಂದ ಕಮೆನ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ಜಾಯ್ನ್ ಆಗಬೇಕು ಅನ್ನೋ ಕಷ್ಟನೂ ಇಲ್ಲ, ನೀವು ಪೇ ಮಾಡಬೇಕು ಅನ್ನೋ ಪ್ರಾಬ್ಲಮ್ಸು ಇಲ್ಲ. ಈಗ ನಾವು ಪೇ ಮಾಡಬೇಕು, ಇಷ್ಟು ದುಡ್ಡು ಕೊಡಬೇಕು ಕ್ಲಾಸ್ಗೆ ಅನ್ನುವಂಥದ್ದು ಇಲ್ಲ. ಅದಕ್ಕೋಸ್ಕರ ನಾನು ಯಾವುದೇ ಆನ್ಲೈನ್ ಕ್ಲಾಸ್ ಥರ ಇಲ್ಲ, ಪ್ರತಿದಿನ ನಾನು ಯಾವ ರೀತಿ ವೀಡಿಯೋ ಹಾಕ್ತೀನೋ ಅದೇ ರೀತಿ ನಿಮಗೆ ಕ್ಲಾಸ್ ವೈಸ್ ಪ್ರತಿದಿನ ನಾನು ಒಂದೊಂದು ಕ್ಲಾಸಲ್ಲಿ ಒಂದೊಂದು ಡಿಸೈನನ್ನು ನಾನು ತುಂಬಾ ಎಕ್ಸ್ಪ್ಲೈನ್ ಮಾಡಿ ಡೀಟೈಲಾಗಿ ನಿಮ್ಗೆ ತುಂಬ ಚೆನ್ನಾಗಿ ಅರ್ಥ ಆಗೋ ರೀತಿ ನಾನು ಪ್ರತಿದಿನ ವೀಡಿಯೋಸನ್ನು ಹಾಕ್ತಾ ಹೋಗ್ತೀನಿ. ನನ್ನ ಜೊತೆಗೆ ನೀವು ಪ್ರಾಕ್ಟೀಸನ್ನು ಮಾಡಿದ್ರೆ ನೀವು ತುಂಬ ಒಳ್ಳೆ ಆರಿ ವರ್ಕರ್ ಆಗ್ಬೋದು. ನೀವು ಮನೆಯಲ್ಲೇ ಕೆಲಸ ಮಾಡ್ತೀರೋ ಅಥವಾ ನಿಮಗೆ ಮಾಡ್ಕೋತೀರೋ, ವಿದ್ಯೆ ಫಸ್ಟು ಕಲೀರಿ, ನೆಕ್ಸ್ಟು ಏನಾಗುತ್ತೆ ನೋಡೋಣ. ಫಸ್ಟು ವಿದ್ಯೆ ನಮಗೆ ಮಾಡಬೇಕು ಅನ್ನೋ ಮನಸ್ಸು ಬೇಕು, ಜೊತೆಗೆ ಅದು ವಿದ್ಯೆ ನಮಗೆ ಗೊತ್ತಿರಬೇಕು. ಆ ರೀತಿ ಈಗ ಈ ಡಿಸೈನ್ ನೋಡಿ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಬ್ಲೌಸ್ ಡಿಸೈನ್ಸು ಆಗ್ಬೋದು, ತುಂಬಾ ನೀವು ಯಾವ ರೀತಿ ಕಮೆಂಟಲ್ಲಿ ಕೇಳ್ತೀರಾ. ಮೇನ್ಲಿ ಏನಂತಂದರೆ ನಾವು ವೀಡಿಯೋ ಮಾಡಿ ಹಾಕುವಂಥದ್ದು ಸುಲಭದ ಕೆಲಸ ಅಲ್ಲ. ನಾವು ನಮ್ಮ ಕೆಲಸ ಎಲ್ಲ ಬಿಟ್ಟು ಅದನ್ನು ವೀಡಿಯೋ ಮಾಡಿ ಅದು ಎಡಿಟ್ ಮಾಡಿ ಎಲ್ಲ ಮಾಡಿ ನಾವು ಹಾಕುವಂತಾಗ ಅದು ಒಂದಷ್ಟು ಜನಕ್ಕೆ ರೀಚ್ ಆಗಬೇಕು, ಅದು ಸದುಪಯೋಗ ಆಗಬೇಕು. ಒಂದು ಒಬ್ಬರು ಇಬ್ಬರು ನೋಡಿಕೊಂಡು ಅದಷ್ಟಕ್ಕೆ ನಿಂತೋದರೆ ನಮ್ಮ ಶ್ರಮಕ್ಕೆ ಫಲ ಸಿಕ್ಕಂಗಾಗಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ಆದಷ್ಟು ಈ ವಿಡಿಯೋನ ನೋಡಿ, ಫುಲ್ ವಿಡಿಯೋ ನೋಡಿದರೆ ನನಗೆ ಗೊತ್ತಾಗತ್ತೆ ಎಷ್ಟು ಜನ ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಎಷ್ಟು ಜನ ಸಪೋರ್ಟ್ ಮಾಡ್ತೀರೋ ಅಷ್ಟು ಜನ ನಾವು ಈ ವಿದ್ಯೆ ಕಲಿತ್ರೆ ದಿನ ಒಂದು ಸಿಂಪಲ್ ಡಿಸೈನನ್ನು ವರ್ಕ್ ಮಾಡ್ಕೊಂಡ್ರು 1,000ದಿಂದ ಹೊರ್ಗಡೆ ಹೋಗಿ ಏನು ದುಡಿತಾರಲ್ಲ ಒಂದು 20, 30, 40 ಸಾವಿರ ಅಂತ, ಅಂಥ ಕೆಲಸಕ್ಕಿಂತ ಏನು ಇಲ್ಲಿ ಕಡಿಮೆ ಬಿದ್ದೋಗಲ್ಲ ನಮ್ಮ ಕೆಲಸ. ಆರಾಮಾಗಿ ನಾವು ಸಂಪಾದನೆನ ಮಾಡ್ಬೋದು. ಬರೀ ಸ್ಟಿಚಿಂಗಿಂದನೇ ನಾವು ಒಂದು 30ರಿಂದ 30,000 ಮಿನಿಮಮ್ ಸಂಪಾದನೆ ಮಾಡ್ಬೋದು. ಸೀಸನಲ್ಲಿ ತುಂಬಾ ಆಗುತ್ತೆ. ಸೀಸನ್ ಇಲ್ಲದಾಗ ಸಣ್ಣ ಪುಟ್ಟ ಸ್ಟಿಚಿಂಗ್ ಇದ್ದೇ ಇರುತ್ತೆ, ಇಲ್ಲ ಅಂತ ಏನಿಲ್ಲ. ಹೆಚ್ಚು ಇಲ್ಲ ಅಂತ ಇಲ್ಲ ಅಂದ್ರೂ ನಮಗೆ ಮೇಂಟೈನ್ ಆಗುವಷ್ಟು ಸ್ಟಿಚಿಂಗ್ ಬಂದೇ ಬರುತ್ತೆ. ಸೀಸನ್ ಇದ್ದಾಗನೇ ತುಂಬಾ ಈ ಮದುವೆ ಲಗ್ನ ಆಗಿರ್ಬೋದು, ಈ ಗೌರಿ ಹಬ್ಬ ಬರ್ತಿದೆ, ತುಂಬಾ ಬ್ಯುಸಿ ಇರ್ತೀವಿ. ಇಂಥ ಟೈಮಲ್ಲಿ ಇವೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಈಗ ಗೌರಿ ಹಬ್ಬಕ್ಕೆ ಒಂದು ಸೀರೆ ತಗೊಂಡ್ರು ಅದಕ್ಕೂ ವರ್ಕ್ ಮಾಡಿಸ್ದೆ ಯಾರೂ ಏನು ಬ್ಲೌಸನ್ನು ಯಾರೂ ಸಿಂಪಲಾಗಿ ಸ್ಟಿಚ್ ಮಾಡಿಸಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಆದಷ್ಟು ಇದು ರೈಟ್ ಟೈಮು ನಿಮಗೆ ಕಲಿಯೋದಕ್ಕೆ. ಯಾರಿಗೆಲ್ಲ ಕಲಿಯೋದಕ್ಕೆ ಇಷ್ಟ ಇದೆ ಅವರೆಲ್ಲ ಕಮೆಂಟಲ್ಲಿ ತಿಳಿಸಿ, ಮತ್ತು ಲೈಕ್ ಮಾಡೋದ್ರ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ಡಿಸೈನ್ಸ್ ಹೇಗಿದೆ ಅಂತಲೂ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದೇ ಚಾನಲಲ್ಲಿ ಈ ಮೂರೂ ನಿಮ್ಮ ಬೆನಿಫಿಟ್ ನಿಮಗೆ ಸಿಗತ್ತೆ, ₹1 ಖರ್ಚಿಲ್ಲದೆ, ಜೊತೆಗೆ ಮನೆಯಿಂದಲೇ ನೀವೆಲ್ಲೂ ಹೊರಗಡೆನೂ ಹೋಗಬೇಕಾಗಿಲ್ಲ ನಾವು ಇದು ಕಲಿಯೋದಕ್ಕೆ ಅಂತ. ನಾನು ಆಗಸ್ಟ್ 1ನೇ ತಾರೀಕಿಂದ ಆರಿ ಕ್ಲಾಸನ್ನು ಶುರು ಮಾಡ್ತಿದ್ದೀನಿ. ಅಲ್ಲಿವರೆಗೂ ನೀವು ಎಷ್ಟು ಜನ ಸಪೋರ್ಟ್ ಮಾಡ್ತೀರಾ ಅದ್ರ ಮೇಲೆ ನಾನು ಫುಲ್ಲು ಕ್ಲಾಸನ್ನು ಏನು ತಿಳಿಸ್ಬೇಕು ಅಂತಿದ್ದೀನಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆದಷ್ಟು ಸಪೋರ್ಟನ್ನು ಮಾಡಿ ಅಂತ ಹೇಳ್ತಾ ನೋಡಿ, ಈ ಡಿಸೈನ್ಸ್ ಈಗ ಬಂದಿದೆ. ಬ್ಲೌಸ್ ಡಿಸೈನ್ ತುಂಬ ಎಲಿಗೆಂಟ್ ಆಗಿದೆ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.
Thank you for watching friends. ಹೊಸ್ದಾಗಿ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಯಾವುದೇ ಲಾಸ್ ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಆದಷ್ಟು ಕಮೆಂಟ್ ಮುಖಾಂತರ ತಿಳಿಸಿ, ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಆದಷ್ಟು ಲೈಕ್ ಆ್ಯಂಡ್ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.